ನಮಸ್ಕಾರ, Pakashaastra ಚಾನಲ್ಗೆ ಸ್ವಾಗತ. ನಾನು ಸುರೇಖಾ ತಳವಾರ್. ಇವತ್ತು ನಾನು ಸಾಬುದಾನ ಹಾಕಿ ಫ್ರೂಟ್ಸ್ ಕಸ್ಟರ್ಡ್ನ ಮಾಡ್ತಾ ಇದ್ದೀನಿ. ಈ ಬೇಸಿಗೆಯಲ್ಲಿ ತಂಪು ತಂಪು ತುಂಬಾನೇ ಚೆನ್ನಾಗಿರುತ್ತೆ. ಒಂದ್ಸಲ ಮಾಡಿಟ್ಕೊಂಡ್ರೆ ನಾವು ಒಂದು ವಾರದವರೆಗೂ ಫ್ರಿಜ್ಜಲ್ಲಿಟ್ಟು ಇದನ್ನ ತಿನ್ನಬಹುದು. ತುಂಬಾ ಟೇಸ್ಟಿ ಆಗಿರುತ್ತೆ. ಬನ್ನಿ ಯಾವ ತರ ಮಾಡಿದೀನಿ, ಇದಕ್ಕೆ ಏನೇನು ಸಾಮಗ್ರಿಗಳು ತಗೊಂಡಿದ್ದೀನಿ ಅಂತ ಫಸ್ಟ್ ಸಾಮಗ್ರಿಗಳನ್ನು ನೋಡ್ಕೊಳ್ಳೋಣ, ಆಮೇಲೆ ಯಾವ ತರ ಮಾಡೋದು ಅಂತ ನೋಡೋಣ. ಬನ್ನಿ ಈಗ ಸಾಮಗ್ರಿ ಏನೇನು ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಈಗ
ಸಾಬುದಾನಿ ಫ್ರೂಟ್ಸ್ ಕಸ್ಟರ್ಡ್ ಮಾಡೋದಕ್ಕೆ ಕಸ್ಟರ್ಡ್ ಪೌಡ್ರು 2ರಿಂದ 3 ಟೇಬಲ್ ಸ್ಪೂನ್ ಬೇಕಾಗತ್ತೆ. 1 ಲೀಟ್ರು ಗಟ್ಟಿ ಹಾಲು, 4ರಿಂದ 5 ಟೇಬಲ್ ಸ್ಪೂನ್ ಸಕ್ಕರೆ, 4ರಿಂದ 5 ಟೇಬಲ್ ಸ್ಪೂನಷ್ಟು ಸಾಬುದಾನಿ, ದಾಳಿಂಬೆ ಹಣ್ಣು ತೊಗೊಂಡಿದ್ದೀನಿ, ಗ್ರೀನ್ ಆ್ಯಪಲ್ಲು, ರೆಡ್ ಆ್ಯಪಲ್ಲು, ದ್ರಾಕ್ಷಿ, ಬಾಳೆಹಣ್ಣು ತೊಗೊಂಡಿದ್ದೀನಿ. ನಿಮಗೆ ಬೇರೆ ಹಣ್ಣುಗಳು ಇಷ್ಟ ಇದ್ದರೂ ಕೂಡ ಹಾಕೋಬೋದು. ಈಗ ನಾನು ಹಾಲನ್ನ ಕಾಯಿಸೋದಕ್ಕೆ ಇಡ್ತಾ ಇದ್ದೀನಿ. ನೋಡಿ, ಟೈಮ್ ಇದ್ದಾಗ ಈ ಥರ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಬೇಸಿಗೆಯಲ್ಲಿ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಮಕ್ಕಳು ಒಂದೊಂದು ಹಣ್ಣು ತಿನ್ನಲ್ಲ ಅಂತಾರೆ, ಒಂದೊಂದು ಹಣ್ಣು ತಿಂತಾರೆ. ಹಾಗಾಗಿ ಇದು ಎಲ್ಲ ಹಣ್ಣುಗಳು ನಮ್ಗೆ ಇಷ್ಟ ಇರೋ ಹಣ್ಣುಗಳೆಲ್ಲ ಹಾಕಿ ಮಾಡಿದ್ರೆ ಐಸ್ ಕ್ರೀಮ್ ಥರ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಕಸ್ಟರ್ಡ್ ಪೌಡ್ರನ್ನ ತಣ್ಣಗೆ ಹಾಲಲ್ಲೇ ಕಲಿಸ್ಕೋಬೇಕು. ನೋಡಿ, ನಾನೊಂದು 2.5 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ, ಇದು ಅಷ್ಟಾಗುತ್ತೆ. ಈಗ ಸ್ವಲ್ಪ ಗಟ್ಟಿ ಬೇಕು ಅಂದರೆ ನೀವು ಗಟ್ಟಿ ಕೂಡ ಮಾಡ್ಕೋಬೋದು. ಇದು ತಣ್ಣಗೆ ಹಾಲಲ್ಲಿ ಕಲಸಿದ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಬಿಸಿ ಆದರೆ ಮತ್ತೆ ಇದು ಗಂಟು ಗಂಟಾಗುತ್ತೆ. ಹಾಗಾಗಿ ತಣ್ಣಗೆ ಹಾಲಲ್ಲೇ ಕಸ್ಟರ್ಡ್ ಪೌಡ್ರನ್ನ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ಹಾಲು ಕುದೀತಿರ್ಬೇಕಾದ್ರೆ ಈ ಕಸ್ಟರ್ಡ್ ಪೌಡ್ರ್ ಹಾಲನ್ನ ಹಾಕೋಬೇಕಾಗತ್ತೆ. ನೋಡಿ, ಈಗ ಹಾಲು ಕುದೀತಾ ಇದೆ. ಇದನ್ನು ಈಗ ಮಿಕ್ಸ್ ಮಾಡ್ತೀನಿ. ಇದು ಹಾಗೆ ಒಂದು ಸ್ಪೂನಲ್ಲಿ ತಿರುಗಿಸ್ತಾ ತಿರುಗಿಸ್ತಾ ನಾವು ಈ ಕಸ್ಟರ್ಡ್ ಪೌಡ್ರನ್ನ ಹಾಕೋಬೇಕಾಗತ್ತೆ. ಇಲ್ಲಾಂದರೆ ಮತ್ತೆ ನಾವು ಕುದಿ ಹಾಲಿಗೆ ಡೈರೆಕ್ಟಾಗಿ ಹಾಕ್ಬಿಟ್ರೆ ಗಂಟಾಗುತ್ತೆ. ಈ ಥರ ತಿರುಗಿಸ್ಕೊತಾನೆ ಹಾಕಬೇಕು. ಈಗ ನಾನು ಸಕ್ಕರೆ ಹಾಕ್ತಿದ್ದೀನಿ. ನಿಮ್ಮ ಸಿಹಿಗೆ ಎಷ್ಟು ಬೇಕು ಅನಿಸುತ್ತೋ ನಿಮಗೆ ನೀವು ಸಕ್ಕರೆನ ಹೆಚ್ಚು ಕಮ್ಮಿ ಮಾಡ್ಕೋಬಹುದು. ಈ ಸಾಬುದಾನಿ ಎಲ್ಲ ಹಾಕೋದ್ರಿಂದ ಸ್ವಲ್ಪ ನಾನು ಸಕ್ಕರೆ ಜಾಸ್ತಿನೇ ಹಾಕಿದ್ದೀನಿ. ನೋಡಿ, ಈ ಸಕ್ಕರೆ ಕಸ್ಟರ್ಡ್ ಪೌಡ್ರ್ ಹಾಕಿದ ಮೇಲೆ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ನೋಡಿ, ಈಗ ಕುದಿಸಿ ಆಯ್ತಿದೆ. ಈಗ ಇದನ್ನು ತೆಗಿತೀನಿ. ಇದು ಪೂರ್ತಿ ತಣ್ಣಗಾಗೋದಕ್ಕೆ ಬಿಡಬೇಕು. ಅಲ್ಲಿವರೆಗೂ ನಾನೀಗ ಸಾಬುದಾನನ ಬೇಯಿಸ್ಕೋತೀನಿ. ನೋಡಿ, ಒಂದು ಬಟ್ಲು ಸಾಬುದಾನನ ನಾನು 2ರಿಂದ 3 ಅವರ್ ನೆನೆಸಿಡಬೇಕು. ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಸಾಬುದಾನಿ ಎಷ್ಟು ತೊಗೊಂಡಿದ್ದೀವೋ ಅದು ನೆನೆದ ಮೇಲೆ ಅಷ್ಟು ನೀರು ಹಾಕಿದ್ರೆ ಅದಕ್ಕೆ ಕರೆಕ್ಟ್ ಮೆಜರ್ಮೆಂಟ್ ಇರುತ್ತೆ. ನಾವೇನು ಅದನ್ನು ನೀರು ಸೋದಿಸ್ಕೋಬೇಕು ಅಂತೇನಿಲ್ಲ. ನೋಡಿ, ಈ ಥರ ಕಲರ್ ಚೇಂಜ್ ಆಗೋವರೆಗೂ, ಅಂದರೆ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಇದನ್ನು ಕುದಿಸ್ಕೋಬೇಕು. ನೋಡಿ, ಸಾಬುದಾನ ಚೆನ್ನಾಗಿ ಈಗ ಬೆಂದಿದೆ. ಇದು ಕೂಡ ತಣ್ಣಗಾಗೋದಕ್ಕೆ ಬಿಡ್ತೀನಿ. ನೋಡಿ, ತಣ್ಣಗಾದ ಮೇಲೆ ಈಗ ಕರೆಕ್ಟಾಗಿದೆ. ಇದೇನು ನೀರು ಬಸಿಬೇಕಂತೇನಿಲ್ಲ. ತೀರಾ ಸ್ವಲ್ಪ ನೀರು ಜಾಸ್ತಿ ಅಂದರೂ ಕೂಡ ಸ್ವಲ್ಪ ಬಸ್ಕೊಂಡ್ಬಿಡಬೇಕು. ನೋಡಿ, ಇದು ಕೂಡ ಕಸ್ಟರ್ಡ್ ಹಾಲು ತಣ್ಣಗಾಗಿದೆ. ಇದಕ್ಕೆಲ್ಲ ಮಿಕ್ಸ್ ಮಾಡೋಣ ಈಗ. ನೋಡಿ, ಈಗ ನಾನು ಬೇಯಿಸಿಟ್ಕೊಂಡಿರೋ ಸಾಬುದಾನನ ಹಾಕ್ತಾಯಿದ್ದೀನಿ.
ನೋಡಿ, ಇದು ಈಗ ಮಿಕ್ಸ್ ಮಾಡಿದ್ದಾಯಿತು. ನಿಮಗೆ ಇಷ್ಟ ಇರೋ ಹಣ್ಣುಗಳೆಲ್ಲ ಹಾಕೋಬಹುದು. ನಾನು ಬಾಳೆಹಣ್ಣು, ಮತ್ತು ಇದು ರೆಡ್ ಆ್ಯಪಲ್ ಇದು, ಆಮೇಲೆ ದ್ರಾಕ್ಷಿ, ಗ್ರೀನ್ ಆ್ಯಪಲ್ ಹಾಕ್ತಾಯಿದ್ದೀನಿ, ಮತ್ತು ದಾಳಿಂಬೆ ಹಣ್ಣು ಹಾಕ್ತಾಯಿದ್ದೀನಿ. ದಾಳಿಂಬೆ ಹಣ್ಣು ಮಾತ್ರ ಮಿಸ್ ಮಾಡಬೇಡಿ, ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ದಾಳಿಂಬೆ ಹಣ್ಣು, ಬಾಳೆಹಣ್ಣು ಮತ್ತು ಎರಡು ಥರ ಆ್ಯಪಲ್ ಹಾಕಿದ್ದೀನಿ, ಮತ್ತು ದ್ರಾಕ್ಷಿ ಹಾಕಿದ್ದೀನಿ. ನಿಮಗೆ ಬೇರೆ ಹಣ್ಣುಗಳು ಇಷ್ಟ ಇದ್ದರೆ ಅದು ಕೂಡ ಹಾಕೋಬೋದು. ನೋಡಿ, ಈಗ ಸಾಬುದಾನ ಫ್ರೂಟ್ಸ್ ಕಸ್ಟರ್ಡು ರೆಡಿ ಆಯಿತು. ಫ್ರಿಜ್ಜಲ್ಲಿಟ್ಟು ತೆಗೆದ್ರೆ ತಿನ್ನೋದಕ್ಕೆ ರೆಡಿ ಆಯಿತು. ನೋಡಿ, ರುಚಿಕರವಾದ ಈ ಫ್ರೂಟ್ಸ್ ಕಸ್ಟರ್ಡ ನೀವು ಕೂಡ ಟ್ರೈ ಮಾಡಿ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.